ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮನಾಡಿನ ಚಮನ ಮಾಡುವ ನಮಸ್ಕಾರಗಳು. R R B exam N T P C D group ಸಂಬಂಧಪಟ್ಟಂತೆ ಮೆಂಟಲ್ ಎಬಿಲಿಟಿ ಸರಣಿಯ ಆರನೇ ಪಾರ್ಟ್ ಇದಾಗಿದ್ದು, ಮೊದಲಿಗೆ basic ಕಾನ್ಸೆಪ್ಟ್ಗಳನ್ನು ತಿಳಿತಾ ಹೋಗೋಣ. ಇಂದಿನ ಟಾಪಿಕ್ ratio and proportion, ಅನುಪಾತ ಮತ್ತು ಸಮಾನುಪಾತ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಆರ್ ಆರ್ ಬಿ ಎಕ್ಸಾಮ್ನಲ್ಲಿ ಪ್ರಶ್ನೆಗಳು ಬರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಡಿ ಗ್ರೂಪ್ ಮತ್ತು N T P C D group August ಸೆಪ್ಟೆಂಬರ್ದಲ್ಲಿ exam ನಡೀಬೋದು. N T P C June ಅಥವಾ ಜೂನ್ ಎರಡನೇ ತಾರೀಕು ನಡೀತೆ ಅಂತೇಳಿ ಒಂದು ನೋಟಿಫಿಕೇಷನ್ ಬಂದಿದೆ. ಹಾಗಾಗಿ ಇನ್ನು ಯಾರ್ಯಾರು ಎನ್ ಟಿ ಪಿ ಸಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸುತ್ತಿದ್ದೀರೋ, ಇದು ನಿಮಗೆ ಸುವರ್ಣ ಅವಕಾಶ. ಇನ್ನು ಎರಡು ತಿಂಗಳ ಕಾಲಾವಕಾಶವಿದೆ. ಬೇಗ ಬೇಗ basic ಕಾನ್ಸೆಪ್ಟ್ ತಿಳ್ಕೊತ ಪ್ರಾಕ್ಟೀಸ್, ಗಣಿತ ಅಂದ್ರೇ ಪ್ರಾಕ್ಟೀಸ್, ರೀಸನಿಂಗು, ಮೆಂಟಾಲಿಟಿ. ಮೊದಲಿಗೆ ಮೆಂಟಾಲಿಟಿ ಮಾಡಿಕೊಂಡು ನಂತರ ರೀಸನಿಂಗ್ ಮಾಡುವಂಥ ಪ್ರಯತ್ನ ಪಡ್ತಾಯಿನಿ. ನಮ್ಮ A C M S Forum YouTube ಚಾನಲ್ಗೆ ಯಾರೆಲ್ಲ ಹೊಸದಾಗಿ ಬಂದಿದ್ದೀರೋ ಎಲ್ಲರೂ ಲೈಕ್, Subscribe ಮತ್ತು ಕಾಮೆಂಟ್ ಮಾಡಿ. ನಿಮಗೇನಾದರೂ ಅರ್ಥವಾಗಿಲ್ಲ ಅಂತಂದರೆ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸ್ಬೋದು. R R B N T P C exam ಪೂರ್ಣವಾದ ವಿವರ ಒಂದಂದ್ರೆ ಪಾಠ ಪೂರ್ ಪೂರಕ ಪಾಠ ಹೆಂಗೆ ವಿಷಯ, ಅದರ basic ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ನೀಡ್ತಾ ಇದ್ದೀನಿ. ಅನುಪಾತ, ರೇಷಿಯೋ, ಇದರ ಮೀನಿಂಗ್ ಏನೈತಿ? ಅನುಪಾತ ಎಂದರೆ ಎರಡು ಸಂಖ್ಯೆಗಳ ಅಥವಾ ಪರಿಮಾಣಗಳ ಪರಸ್ಪರ ಸಂಬಂಧ. ಯಾವುದೋ ಒಂದು ಎರಡು ಸಂಖ್ಯೆಗಳದಾವ್ರಿ, ಅದರ ನಡುವೆ ಏನು ಸಂಬಂಧ ಐತಂತ ತೋರಿಸ್ಕೊಡುವುದು ಅನುಪಾತ. ರಕ್ ಏನು ಈಗ ನಾವು ರಕ್ತ ಸಂಬಂಧ ಅಂತೀವಿ ಅಂದ್ರೆ ತಂದೆ ಮಗ ನಡುವೆ ಏನು ಸಂಬಂಧ ಅದ, ರಕ್ತ ಸಂಬಂಧ ಅದ. ಅದೇ ಥರ ಎರಡು ಸಂಖ್ಯೆಗಳ ನಡುವೆ ಒಂದು ಸಂಬಂಧವನ್ನು ತೋ ಸೂಚಿಸುವುದು ಯಾವುದಪ್ಪ ಅಂದ್ರೆ ಅನುಪಾತ. ಅದಕ್ಕೆ ಎಕ್ಸಾಂಪಲ್ ಅದಲ್ಲ, ಎ ಅನುಪಾತ ಬಿ ಅಥವಾ ಎ ಬಾರ್ ಬಿ ರೂಪದಲ್ಲಿ ನಾವು ಏನು ಮಾಡ್ತೀವಿ, ಅದನ್ನು ಬರಿತೀವಿ. ಸರ್, ಈ ಥರ ಹೇಳಿದರೆ ಅರ್ಥ ಆಗಲ್ಲ ನಮಗೆ. ಹೇಳಬೇಕು ಅಂತಂದರೆ ಒಂದು ಉದಾಹರಣೆ ಸಮೇತ ಕೊಟ್ಟಿದ್ದೇನೆ. ಏನು ಉದಾಹರಣೆ ಅಂತಂದರೆ, ಪುಸ್ತಕಗಳು ಮೂರು ಅನುಪಾತ ಐದು ಅನುಪಾತದಲ್ಲಿ ಹಂಚಲಾಗಿದೆ. ಅಂದರೆ ಪ್ರತಿ ಮೂರು ಪುಸ್ತಕಕ್ಕೆ ಐದು ಪುಸ್ತಕಗಳು ಇರುತ್ತವೆ. ಪುಸ್ತಕಗಳು ಮೂರು ಅನುಪಾತ ಐದು ಇದ್ರ ರೀತಿ ಒಳಗೆ ಏನು ಮಾಡಿ ನಾವು ಹಂಚಲಾಗಿದೆ. ಅಂದ್ರೆ ಮೂರು ಪುಸ್ತಕ ಅಂತಂದ್ರೆ ಐದು ಪುಸ್ತಕಗಳು ಇರ್ತವೆ ಅಂತ ಅರ್ಥ. ಅದೇ ಥರ ಪ್ರಪೋರ್ಷನ್, ಸಮಾನುಪಾತ, ಇದರ ಮೀನಿಂಗ್ ಏನು? ಎರಡು ಅನುಪಾತಗಳು ಸಮಾನವಾಗಿದ್ದರೆ ಅವು ಪ್ರಮಾಣದಲ್ಲಿ ಏನಿರ್ತವಪ್ಪ, ಸಮನಾಗಿರ್ತವೆ ಅಂತ ಹೇಳ್ತಾರೆ. ಹೆಂಗೆ? ಎ ಅನುಪಾತ B is equal to C ಅನುಪಾತ ಡಿ ಅಂತ ಅವು ಕೂಡ ಏನು ಸೂತ್ರ. ಇದು ಬರ್ಕೊಂಬಿಟ್ರೆ ಸಾಕ್ರಿ, A bar B is equal to C bar D. ಉದಾಹರಣೆಗೆ ನಾಲ್ಕು ಅನುಪಾತ ಆರು is equal to ಆರು ಅನುಪಾತ ಒಂಬತ್ತು. ಯಾಕಂದರೆ ನಾಲ್ಕು ಬಾರ್ ಸಿಕ್ಸ್ ಆಮೇಲೆ ಆರು ಬಾರ್ ಒಂಬತ್ತು. ಇಲ್ಲಿ ಇದನ್ನ ಏನಾದರೂ ಎ ಬಿ ಸಿ ಮಾಡಪ್ಪ ಅಂತಂದ್ರೆ ಎ ಬಿ ಸಿ ಅನುಪಾತದಲ್ಲಿ ಬರೀ ಅಂತಂದ್ರೆ ಎಷ್ಟು ಸರಳವಾಗಿ ಬರಿಬೋದು ನೋಡಿ. ಯಾಕಿದ್ರೆ ನಾಲ್ಕು ನಾಲ್ಕು ಅದ, ಬಿ ಬಿ ಅಂತಂದ್ರೆ ಆರು ಆರು ಅದ ಒಂದಾದ ಮತ್ತೆ ಅದಕ್ಕೆ ಸೇಮ್ ಸಂಖ್ಯೆಗಳಿದ್ರೆ ಆರೇ ಆಗಿರ್ತದೆ. ನಂತರ ಒಂಬತ್ತು ಅಂದ್ರೆ ನಾಲ್ಕು ಆರು ಒಂಬತ್ತು ಇದರ ಅನುಪಾತವಾಗಿರುತ್ತೆ. A C A B C ಇದ್ರೊಳಗೆ ಅನುಪಾತ ಬರೀ ಅಂತಂದ್ರೆ, ಆದರೆ ಸಮಾನುಪಾತ ಹೆಂಗಿರ್ತದೆ? ಇಲ್ಲಿ ಕೊಟ್ಟಿರುವಂಥ ಎರಡು ಸಂಖ್ಯೆಗಳು ನೋಡೋಣ. ಅದರ ಬಗ್ಗೆ ಸಂಬಂಧಪಟ್ಟಂತೆ ಒಂದೊಂದೇ ಪ್ರಮುಖವಾಗಿರುವಂಥ ಸೂತ್ರಗಳನ್ನು, ಆಮೇಲೆ ನೋ ಫಾರ್ಮುಲಾ ಜಸ್ಟ್ ಅಂಡರ್ಸ್ಟ್ಯಾಂಡಿಂಗ್, ಏನು ಕಾನ್ಸೆಪ್ಟ್ ಏನದ ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಅನುಪಾತವನ್ನು ಸರಳೀಕರಣ ಮಾಡಬೇಕಾಗುತ್ತೆ. ಎರಡು ಸಂಖ್ಯೆಗಳ ಸಾಮಾನ್ಯ ಘಟಕದಿಂದ ಎಕ್ಸಾಂಪಲ್ ಹನ್ನೆರಡು ಹದಿನೆಂಟು ಕೊಟ್ಟಿರುವಂಥ ಯಾವುದೇ ಸಂಖ್ಯೆಗಳಾಗಲಿ ಅವು ಒಟ್ಟಾಗಿ ನಾವು ಹೊಡೆದ ಅಂತಂದ್ರೆ ಭಾಗ ಆಗ್ಬಿಡ್ದು. ಈಗ ಎರಡು ಅನುಪಾತ ಮೂರು ಕೊಟ್ಬಿಟ್ರು. ಇವಾಗ ಕೊಟ್ಟಿರುವುದನ್ನು ಗಮನಿಸ್ತಾ ಇದ್ದೀರಾ, ಇದೇನಾದ್ರೆ ಹನ್ನೆರಡು ಮತ್ತು ಹದಿನೆಂಟು ಎರಡು ಅನುಪಾತ ಮೂರು ಮಾತ್ರ ಉಳಿತದೇನು? ಹಿಂಗೆ ಮೂರು ಮುಗಿ ಹೊಡಿಬೋದಿತ್ತಲ್ಲ, ನಾಲ್ಕು ಮತ್ತು ಆರ್ಲೆ, ಆಮೇಲೆ ಎಡ ನಾಲ್ಕಲೆ ಎಡ ಮೂರಲೆ, ಅಂದರೆ ಎರಡು ಮತ್ತು ಮೂರು ಮುಗಿ ಹೊಡ್ಯಕ್ಕೆ ಬರಲ್ಲ ಅಷ್ಟು. ಹಂಗಾಗಿ ಕೊನೆ ಹಂತಕ್ಕೂ ನಿಂತ್ಕೋಬೇಕದು. ಅಲ್ಲಿವರೆಗೆ ಕೂಡ ನಾವು ಏನು ಮಾಡೋದು ಅಂತಂದ್ರೆ ಸರಳೀಕರಣ ಮಾಡ್ತೇವೆ, ಅದೇ ಅನುಪಾತ ಆಗಿರುತ್ತೆ. ಹೌದಾ? ಈ ಮೂಲಭೂತ ಅನುಪಾತಗಳು ಸಮಯ, ವೇಗ, ಕೆಲಸ, ಜನಸಂಖ್ಯೆ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಬಳಕೆಯಾಗುತ್ತೆ. ಸಮಯಕ್ಕೆ ಆ ಥರ ವೇಗದ ಒಳಗೆ, ಕೆಲಸದೊಳಗೆ, ಜನಸಂಖ್ಯೆದೊಳಗೆ ಏನಪ್ಪ ಅಂತಂದ್ರೆ ನಮ್ಗೆ ಅನುಪಾತ ಎನ್ನುವುದು ಬರ್ತೈತಿ. ಯಾವುದೇ ಮೂರು ಸಂಖ್ಯೆಗಳ ಮಧ್ಯದ ಅನುಪಾತ ಅನುಪಾತದಲ್ಲಿ ಅಂತಲೂ ಮಾಡ್ತಾರೆ ಅಂತಂದರೆ ಅದು ಕೊಟ್ಟರು ನೋಡ್ರಿ, ಯಾವುದೇ ಮೂರು ಸಂಖ್ಯೆಗಳ ಮಧ್ಯದ ಅನುಪಾತ ಎಕ್ಸ್ ಅನುಪಾತ ವೈ ಅನುಪಾತ ಜೆಡ್ ಒಟ್ಟು ಮೊತ್ತವನ್ನು ಅನುಪಾತದಲ್ಲಿ ಅಂತಲೂ ಬಳಸಲಾಗುತ್ತದೆ. ಅಂತಂದ್ರೆ ಮೂರು ಸಂಖ್ಯೆಗಳ ಮಧ್ಯದೊಳಗೆ ಏನಂದ್ರೆ ಅಂದ್ರೆ ಈಗ ನೂರು ರೂಪಾಯಿ ಐತಿ, ಅದನ್ನು ಮೂವರಿಗೆ ಹಂಚ್ರಪ್ಪ ಅಂತೇಳಿ ಒಂದು ಅನುಪಾತದೊಳಗೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಕೊಡ್ತಾರ. ಅದನ್ನು ನಾವೆಲ್ಲಿ ಅಂತಂದ್ರೆ ಅನುಪಾತದ ಮೂಲಕ ಮೂರು ಕೂಡಿಸ್ಕೊಂಡು ಎಷ್ಟಾಗುತ್ತೆ, ಕೂಡಿಸಿದ್ರನ್ನ ಡಿವೈಡ್ ಮಾಡಿದಾಗ ಒಂದು ಘಟಕ ಆಗುತ್ತದೆ. ಅದನ್ನು ಇಲ್ಲಿ ಪ್ರತಿಯೊಬ್ಬರಿಗೆ ಹಂಚ್ತಾ ಹೋಗ್ತೇವೆ. ಈ ರೀತಿ ಅನುಪಾತವನ್ನು ನಾವು ಬಳಸ್ತಾ ಇದ್ದೀವಿ. ಹಾಗಾದರೆ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಮುಖವಾದಂಥ ಮಾದರಿ ಪ್ರಶ್ನೆಗಳು ಹೆಂಗದವು? ಹನ್ನೆರಡು ಮತ್ತು ಹದಿನೆಂಟರ ಅನುಪಾತ ಏನು ಅಂತ ಕೇಳ್ಬೋದು. ಏನು ಸರ್ ಹನ್ನೆರಡು ಮತ್ತು ಅನುಪಾತ ಹನ್ನೆರಡು ಮತ್ತು ಹದಿನೆಂಟರ ಅನುಪಾತ ಕೇಳ್ತಾರೇನು? ಕೇಳ್ಬೋದು. ಇದು ನೋಡಿದ ತಕ್ಷಣ ನಿಮ್ಗೆ ಯಾವ ಯಾವ ಸಂಖ್ಯೆ ಒಳಗೆ ಅದು ಡಿವೈಡ್ ಆಗ್ತದೆ ಅಂತ ನಾವು ನೋಡ್ಬೋದು. ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಎರಡರ ಮುಗಿ ನಾವು ಹೊಡಿತೀವಿ ಅಂತೇಳಿ ಎರಡು ಆರಲೆ ಎರಡು ಒಂಬತ್ತಲೆ ಹೊಡಿತೀವಿ. ಆನಂತರ ಮೂರ ಏಳಲೆ ಮೂರ ಮೂರಲೇ ನಂತರ ಬರುವುದಿಲ್ಲ. ಹಾಗಾದರೆ ನಾವು ಲಾಸ್ಟ್ ಫೈನಲ್ ಅಂದರೆ ಎರಡು ಮತ್ತು ಮೂರು ಅಂದ್ರೆ ಹನ್ನೆರಡು ಮತ್ತು ಹದಿನೆಂಟರ ಅನುಪಾತ ಎಷ್ಟಾಗಿರುತ್ತೆ? ಅನಿಷ್ಟ ಅಂದ್ರೆ ಕನಿಷ್ಠವಾಗಿ ಕನಿಷ್ಠ ಸಂಖ್ಯೆ ಅಂತ ಅದು ಏನಾಗಿರ್ಬೇಕು ಅಂತಂದ್ರೆ ಭಾಗವಾಗಿರಬೇಕಾಗಿರುವಂಥದ್ದು. ನಂತರ ಅದೇ ಥರ ಕ್ವಶನ್ ನಂಬರ್ ಟು ನೋಡೋಣ. ಒಂದು ವರ್ಗದಲ್ಲಿ ಹುಡುಗರ ಸಂಖ್ಯೆ ನಲವತ್ತು, ಹುಡುಗಿಯರ ಸಂಖ್ಯೆ ಐವತ್ತು. ಹುಡುಗ ಮತ್ತು ಹುಡುಗಿಯರ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಕ್ಯಾರಿ ನೋಡಬೇಕು, ಗಮನಿಸಬೇಕು ವಿದ್ಯಾರ್ಥಿಗಳೇ. ನಲವತ್ತು ಮತ್ತು ಐವತ್ತು ಇದರ ನಡುವೆ ಅನುಪಾತವನ್ನು ಕಂಡುಹಿಡಿಯಬೇಕಾಗಿದೆ. ಅನುಪಾತವನ್ನು ಹೆಂಗೆ ಕಂಡುಹಿಡಿಯುವುದು ಅಂತಂದ್ರೆ ಇಲ್ಲಿ ಸಮವಾಗಿದಾವಲ್ಲ, ಇಲ್ಲಿ ಜೀರೋ ಇಲ್ಲಿ ಜೀರೋ ಕ್ಯಾನ್ಸಲ್ ಮಾಡಿ ಡಿವೈಡ್ ಮಾಡೋಕ್ಕಾಗುವುದಿಲ್ಲ, ಯಾವ ಸಂಖ್ಯೆ ಹೋಗುವುದಿಲ್ಲ. ಹಂಗಾಗಿ ನಾಲ್ಕು ಮತ್ತು ಐದು ಅನುಪಾತದೊಳಗೆ ಅದರನ್ನುವಂಥದ್ದು. ಹಾಗೆ ಕೆಲವು ಪ್ರಶ್ನೆಗಳನ್ನು ನೀವೇ ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗುತ್ತೆ. ಆರು ಒಂಬತ್ತು ಹದಿನೈದು ಈ ಮೂರನ್ನು ಅನುಪಾತದಲ್ಲಿ ಏನು ನೋಡಕಪ್ಪ ಅಂತಂದ್ರೆ ಒಂದೂರ ಇಪ್ಪತ್ತು ರೂಪಾಯಿ. ಗಮನಿಸಬೇಕೇನು, ಆರು ಒಂಬತ್ತು ಹದಿನೈದು ಅನುಪಾತದಲ್ಲಿರುವಂಥದ್ದನ್ನು ಒಂದೂರ ಇಪ್ಪತ್ತು ರೂಪಾಯಿನ ಹಂಚಿದರೆ ಪ್ರತಿಯೊಬ್ಬರಿಗೆ ಎಷ್ಟು ಪಾಲು ಬರುತ್ತೆ? ಹಾಗಾದರೆ ಇವರು ಮೂವರನ್ನ ಮೂರು ಒಂದರ ಬಗ್ಗೆ ಹೋಗ್ತವನ್ನ ಯಾವ್ದಾರ ಒಂದು ಮಗ್ಯಾಗ ಯಾಸ್ ಏನ ಮೂರು ಯಾವ್ದಾರ ಒಂದು ಮಗ್ಗೆ ಹೋಗ್ತದೆ ಅಂತ ನೋಡಿದಾಗ ಹೋಗುತ್ತೆ, ಹೌದಲ್ವಾ? ಇಲ್ಲಂತಂದರೆ ಈ ಮೂರು ಏನು ಮಾಡೋದಪ್ಪ ಅಂತಂದ್ರೆ ಕುಡ್ಸ್ಕೊಂಬಿಡಿ ಮೊದಲು ಬೇಸಿಕ್ಕಾಗಿ ಮೂರನೇ ಮಾಡಿಬಿಡ್ಬೇಕು, ಕುಡ್ಸ್ಕೊಂಬಿಡಿ. ಇವಾಗ ಆರು ಒಂಬತ್ತು ಹದಿನೈದು, ಹದಿನೈದು ಹದಿನೈದು ಮೂವತ್ತಾಯ್ತು ಅಂದ್ರೆ ಟೋಟಲ್ ಮೂವತ್ತದ. ಅದರ ಟೋಟಲ್ ಮೂವತ್ತು, ಈ ಮೂವತ್ತನ್ನು ಒಂದೂರ ಇಪ್ಪತ್ತಲ್ಲಿ ಭಾಗ ಮಾಡಿದಾಗ ಜೀರೋ ಜೀರೋ ಕ್ಯಾನ್ಸಲ್, ಮೂರ ನಾಲ್ಕಲೆ ಹನ್ನೆರಡು ಅಂದ್ರೆ ಒಂದು ಯೂನಿಟ್ ಎಷ್ಟಪ್ಪ ಅಂತಂದ್ರೆ ನಾಲ್ಕು. ಓಕೆನಾ? ಅವಾಗ ಈ ಅರವತ್ತು ಇದ್ರೊಳಗೆ ಏನಪ್ಪ ಅಂದ್ರೆ ಪ್ರತಿಯೊಬ್ಬರ ಪಾಲು ಎಷ್ಟು ಬರ್ತವು, ಒಬ್ರೊಬ್ರಿಗೆ ಎಷ್ಟೆಷ್ಟು ರೂಪಾಯಿ ಬರುತ್ತೆ ಅಂತ ನೋಡ್ತಾ ಹೋದಾಗ ಆರ ನಾಲ್ಕಲೆ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಅದು ಎ ಪಾಲಾಗಿರುತ್ತೆ. ಬಿ ಪಾಲು ಎಷ್ಟು? ಒಂಬತ್ತು ನಾಲ್ಕಲೆ ಮೂವತ್ತಾರು, ಆಮೇಲೆ ಹದಿನೈದರ ನಾಲ್ಕಲೆ ಅರವತ್ತು. ಇವು ಮೂರು ಕೂಡಿಸಿದ್ರೆ ಎಷ್ಟು ಬರುತ್ತಪ್ಪ ಅಂತಂದ್ರೆ ನಮ್ಗೆ ಉತ್ತರ ಒಂದೂರ ಇಪ್ಪತ್ತು ಬರುತ್ತೆ. ಇದನ್ನು ಬೇಕಾದರೆ ನೀವು ಎಕ್ಸಾಂಪಲಾಗಿ ಮೊದಲ ಅನುಪಾತವನ್ನು ಕೊಡೋಣ ಅಂತಂದು ಬರ್ದೀನಿ. ಎ ಮತ್ತು ಬಿ ಮತ್ತು ಸಿ ಅಂತ ಆಗಿರಲಿ. ಆರು ಒಂಬತ್ತು ಪ್ಲಸ್ ಹದಿನೈದು ಪ್ಲಸ್ ಒಂದು ಮೂವತ್ತು ಮಾಡ್ಕೊಳ್ಳೋಣ. ಆರರ ಪಾಲು ಆರು ಡಿವೈಡ್ ಬೈ ಮೂವತ್ತು ಇಂಟು ಒಂದೂರ ಇಪ್ಪತ್ತು ಮಾಡಿದಾಗ ಇಪ್ಪತ್ನಾಲ್ಕು ರೂಪಾಯಿ ಬರುತ್ತೆ. ಈ ಥರ ಕೂಡ ನೀವು ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ಕೊಟ್ಟಿರೋದನ್ನು ನಾವು ಕೂಡಿಸ್ಕೊಂಡು ಅದನ್ನು ಡಿವೈಡ್ ಮಾಡಿದ್ರೆ ನಾಲ್ಕರಲ್ಲಿ ಬರುತ್ತಲ್ಲ, ಈ ನಾಲ್ಕು ಮತ್ತು ಆರು ಇಂಟು ಮಾಡಿದ್ರೆ ಕೂಡ ನಮಗೆ ಉತ್ತರ ಬರುತ್ತೆ. ಸರ್, ನೀವು ಹೇಳಿದ ಪ್ರಶ್ನೆಗಳು ಎಕ್ಸಾಮಲ್ಲಿ ಬರದೇ ಇರ್ಬೋದು, ಆದರೆ N T P C model question ಅಂತೇಳಿ ನಾವು ತೆಗೆದುಕೊಳ್ಬೋದಲ್ಲ. ಈ ಮಾಡಲ್ ಕ್ವಶನ್ ನೋಡ್ಕೊಳ್ತಾ ಹೋದಾಗ ನನಗೆ ಮುಂದೆ ಬರುವಂಥ ಪ್ರಶ್ನೆಗಳು ಯಾವ ರೀತಿ ಇರುತ್ತವೆ ಎನ್ನುವಂಥದ್ದನ್ನು ನೋಡ್ಬೋದು, ಕಲಿಬೋದು ಎನ್ನುವಂಥ ಆಧಾರದ ಮೇಲೆ ಯಾವುದೇ ಪ್ರಶ್ನೆಗಳನ್ನು ತಗೊಳ್ಳಿ. ನಿಮ್ಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ, ಒಂದು ಯಾ ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ನೀವು ಹೋಗಿ ಎಕ್ಸಾಮ್ ವೇದ ಅಂತ ಒಂದು ಆ್ಯಪ್ ಇದೆ.
ಎಕ್ಸಾಮ್ ವೇದ ಅಂತ ಬರುತ್ತೆ. ಈ ಎಕ್ಸಾಮ್ ವೇದ ಅಂತ ಒಂದು ವೆಬ್ಸೈಟಲ್ಲಿ ಹೋಗಿ ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಸಿಕ್ಕಾಪಟ್ಟೆ ಸಿಗ್ತವೆ. ರೀಸನಿಂಗ್ ಸಂಬಂಧಪಟ್ಟಂತೆ, ರೀಸನಿಂಗಿಗೆ ಬೇಕಾ, ಜಿ ಕೆಗೆ ಬೇಕಾ, ಆಮೇಲೆ ಜ ಜನರಲ್ ಸೈನ್ಸಿಗೆ ಸಂಬಂಧಪಟ್ಟಂಗೆ, ಮ್ಯಾಥ್ಸ್ ಸಂಬಂಧಪಟ್ಟಂತೆ, ಆಮೇಲೆ ರೀಸನಿಂಗ್ ಸಂಬಂಧಪಟ್ಟಂತೆ ಹಲವಾರು ರೀತಿಯ ಮಾದರಿ ಪ್ರಶ್ನೆಗಳಿವೆ. ಅಲ್ಲಿ ಹೋಗಿ ಒಂದೊಂದು ಪ್ರಶ್ನೆಗಳನ್ನ ನಾವು ದಿನ ಬಿಡಿಸ್ತಾ ಬಿಡಿಸ್ತಾ ಹೋದಾಗ ಎಕ್ಸಾಮನ್ನು ನಾವು ಎಷ್ಟು ಟೈಮ್ ಕವರ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿತಾ ಹೋಗುತ್ತೆ. ಇನ್ನೂ ಕೂಡ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುವಂಥ ಪ್ರಯತ್ನ ಪಡ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಈ ಪ್ರಶ್ನೆಗೆ ಬರೋಣ. ಕ್ವಶನ್ ನಂಬರ್ ಒಂದು, ಹದಿನಾಲ್ಕು ಮತ್ತು ಇಪ್ಪತ್ತೊಂದು ಸಂಖ್ಯೆಯನ್ನು ಅತಿ ಚಿಕ್ಕ ರೂಪದಲ್ಲಿ ಅನುಪಾತ ರೂಪದಲ್ಲಿ ಬರೆಯ ಅಂತ ಹೇಳಿದ್ದಾರೆ. ಹದಿನಾಲ್ಕು ಮತ್ತು ಇಪ್ಪತ್ತೊಂದು ನೋಡಿದ ತಕ್ಷಣ ಈ ಸಂಖ್ಯೆಗಳು ಯಾವ ಮಗ್ಗಿಲ್ ಭಾಗ ಹೋಗುತ್ತೆ, ಏಳರ ಮಗ್ಗಿ ಭಾಗ ಹೋಗುತ್ತೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಏಳ ಎರಡಲೇ ಏಳು ಮೂರಲೇ ಮತ್ತು ಎರಡು ಮತ್ತು ಮೂರು ಭಾಗವಾಗುವುದಿಲ್ಲ. ಹಾಗಾಗಿ ಈ ಎರಡು ಮತ್ತು ಮೂರನ್ನು ನೋಡೋಪ್ಪ ಅಂತಂದ್ರೆ ಇದರ ಅನುಪಾತ ಆಗಿರುತ್ತೆ. ಆ ಥರ ರಿಯಲ್ ಪ್ರಶ್ನೆ ಈ ಥರ ಇರುತ್ತೆ ನೋಡಿ. ಐದು ಎಂಟು ಅನುಪಾತದಲ್ಲಿರುವ ಒಂದು ಸಾವಿರದ ಮುನ್ನೂರು ರೂಪಾಯಿಗಳನ್ನು ಹಂಚಿದರೆ ಪ್ರತಿಯೊಬ್ಬರ ಪಾಲು ಎಷ್ಟು? ಇಲ್ಲಿ ನೋಡ್ಕೋಬೇಡಿ, ಇಲ್ಲಿ ಬಿಡಿಸ್ತೀನಿ ನೋಡಿ. ಐದು ಎಂಟು ಕೂಡಿಸಿದ್ರೆ ಎಷ್ಟಾಗುತ್ತೆ? ಹದಿಮೂರು. ಟೋಟಲ್ ಹದಿಮೂರು ಇದೆ. ಇಲ್ಲಿ ಎಷ್ಟದ ಅಮೌಂಟು? ಹದಿಮೂರು ನೂರದ ಸಾವಿರದ ಮುನ್ನೂರದ ಸಾವಿರದ ಮುನ್ನೂರ ಹದಿಮೂರ ಹತ್ತಲೇ ಒಂದೂರ ಮೂವತ್ತು ಹತ್ತ ಹದಿಮೂರು ನೂರಲೇ ಸಾವಿರದ ಒಂದೂರ ಮುನ್ನೂರು. ಅಂದರೆ ಒಂದೊಂದು ಯೂನಿಟ್ಗೆ ಎಷ್ಟಪ್ಪ ಅಂತಂದ್ರೆ ಐದಕ್ಕೆ ನೂರು ಮಾಡಿದ್ರೆ ಅಂತಂದ್ರೆ ಐನೂರು ಬರುತ್ತೆ, ಎಂಟಕ್ಕೆ ನೂರು ಮಾಡಿದ್ರೆ ಎಂಟುನೂರು ಬರುತ್ತೆ. ಇದು ಒಬ್ಬೊಬ್ಬರ ಪಾಲು ಅಂದರೆ ಹಂಚಿದ್ರೆ ಇವೆರಡು ಐನೂರು ಮತ್ತು ಎಂಟುನೂರು ಕೂಡಿಸಿದಾಗ ನಮಗೆ ಹದಿಮೂರು ನೂರು ಬರ್ತದಲ್ಲ. ಎಸ್, ಇಲ್ಲಿ ಒಟ್ಟು ಅನುಪಾತವನ್ನು ಟೋಟಲ್ ಮಾಡ್ಕೋಬೇಕು. ಕೊಟ್ಟಿರೋ ಅನುಪಾತವನ್ನು ಅದಕ್ಕೆ ನಾವು ಎಷ್ಟು ಐದು ಇಂಟು ನೂರು ಮಾಡಿದಾಗ ಐನೂರು ಬರುತ್ತೆ. ಐದು ಇಂಟು ನೂರು ಮಾಡಿದರೆ ಎಂಟುನೂರು, ಎಂಟು ಎಂಟು ಮತ್ತು ಇಲ್ಲಿ ಬಂದಿರುವಂಥ ಅಷ್ಟು ಎಷ್ಟರ ಬಗ್ಗೆ ಹೇಗಿರ್ಬೋದು ಅದ ಅದನ್ನು ನೋಡಬೇಕು, ಗಮನಿಸುವುದು. ಇದನ್ನು ಟೋಟಲ್ ಮಾಡಿದಾಗ ಈ ಸಂಖ್ಯೆ ಈ ಸಂಖ್ಯೆ ಭಾಗದ ಬಂದಿರ್ತದಲ್ಲ, ಇದನ್ನು ಈ ಸಂಖ್ಯೆಗಳು ಕೂಡ ನಾವು ಏನು ಮಾಡೋದು ಅಂತಂದ್ರೆ ಇಂಟು ಮಾಡಿದ್ವಿ ಅಂತಂದ್ರೆ ಅದು ಒಂದೇ ನೀಟಾಗಿಯಪ್ಪ ಅಂತಂದ್ರೆ ಸ್ವಲ್ಪ ಇದಾಗ್ತಾ ಇದೆ. ಆದರೂ ಕೂಡ ಸ್ವಲ್ಪ ನೀವು ಅರ್ಥ ಮಾಡ್ಕೊತಾ ಇದ್ದೀರ ಅಂತ ಹೇಳ್ತಾ, ಕೊಟ್ಟಿರುವಂಥ ಟೋಟಲ್ ಸಂಖ್ಯೆ ಒಳಗೆ ನಾವು ಕೊಟ್ಟರು ಅಂದ್ರೆ ಇಲ್ಲಿ ಐದು ಮತ್ತು ಎಂಟು ಅದಲ್ಲ, ಇವೆರಡನ್ನು ಕೂಡ್ಸ್ಕೊಂಡು ಬಂದಿರುವಂಥದ್ದನ್ನು ಇದ್ರಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಡಿವೈಡ್ ಮಾಡಿ ಬಂದಿರ್ತದಲ್ಲ, ಈ ಬಂದಿರುವಂಥ ಸಂಖ್ಯೆನ ಬಂದಿರೋ ಸಂಖ್ಯೆಗಳಿಗೆ ಇವೆರಡನ್ನ ಏನು ಮಾಡ್ತೀವಿ, ಇಂಟು ಮಾಡ್ಕೊತೀವಿ. ಐದು ಎಂಟ್ಲೆ ಐನೂರು, ಎಂಟು ಎಂಟ್ಲೆ ಎಂಟು ಎಂಟು ನೂರು ಮಾಡಿದರೆ ಎಂಟುನೂರು ಬರುತ್ತೆ ಅನ್ನುವಂಥದ್ದು. ನಂತರ ಹೈ ಲೆವೆಲ್ ಕ್ವಶನ್ ಹೆಂಗೆ ಬರುತ್ತೆ? ಇದು ನಾವು ನೋಡ್ತಾ ಇರುವುದು ರೇಷಿಯೋ ಮತ್ತು ಪ್ರಮಾಣಾನುಪಾತ, ಸಮಾನುಪಾತ ಅಂತ ಕೊಡ್ತೀವಿ, ಪ್ರಮಾಣಾನುಪಾತ ಅಂತ ಅಂತೀವಿ. ಇಲ್ಲಿ ನೋಡಿ, ಒಂದು ತಂಡದಲ್ಲಿ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆ ಮೂರು ಬಾರ್ ಅಷ್ಟು ಮೂರು ಬೈ ನಾಲ್ಕು ಭಾಗದಾಗೈತಿ. ಒಟ್ಟು ಒಂಬತ್ತು ವಿದ್ಯಾರ್ಥಿಗಳದಾರ. ಅದಿದ್ದರೆ ಹುಡುಗರ ಮತ್ತು ಹುಡುಗಿಯರ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಯ ಅಂತ ಕೇಳ್ಯಾರ. ಏನ್ರಿ ಮೂರು ಬೈ ಐದು ಅಂತಂದ್ರೆ ಬಾಯ್ಸ್ ಬಾಯ್ ಗರ್ಲ್ಸ್ ಅಂತ ಕೊಟ್ಟಾರ ಅವರು ಮೂರು ಮತ್ತು ಐದು ಅನುಪಾತದೊಳಗೆ ಐತಿ. ಈಗ ನಾವು ಏನು ಕಂಡುಹಿಡಬೇಕು? ಟೋಟಲ್ ಅದ್ರೊಳಗೆ ಹುಡುಗ ಹುಡುಗಿಯರ ಸಂಖ್ಯೆ ಎಷ್ಟು, ಹುಡುಗರು ಎಷ್ಟದರ ಮತ್ತು ಹುಡುಗಿಯರು ಎಷ್ಟದರ ಅಂತ ನಾವು ಕಂಡುಹಿಡಬೇಕು. ಟೋಟಲ್ ವಿದ್ಯಾರ್ಥಿಗಳು ಎಷ್ಟು ಜನ ಅದಾರ? ಎಂಬತ್ತು ಜನ ಅದಾರ. ಇದು ಪ್ರಶ್ನೆಗಳು ನಿಮ್ಗೇನು ಅರ್ಥ ಆಯ್ತಂದ್ರೆ ನೆಕ್ಸ್ಟ್ ನೀವು ಏನು ಮಾಡ್ತೀರ ಅಂತಂದ್ರೆ ಎರಡನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಎಂಟಾಗುತ್ತೆ, ಹೌದಲ್ವಾ? ಎಂಟು ಎಂಟು ಮತ್ತು ಇದನ್ನು ಡಿವೈಡ್ ಮಾಡುವಂತ ಇದ್ಮೇಲೆ ಎಂಟು ಒಂದಲೇ ಎಂಟು ಹತ್ತಲೇ, ಹಂಗಂದ್ರೆ ಒಂದು ಅದು ಮೂರಕ್ಕೆ ಹತ್ತು ಮಾಡಿದ್ವಿ ಅಂತಂದ್ರೆ ಮೂವತ್ತು ಬಾಯ್ಸ್, ಇದು ಐದಕ್ಕೆ ಹತ್ತು ಮಾಡಿದ್ವಿ ಅಂತಂದ್ರೆ ಐವತ್ತು ಹುಡುಗಿಯರು ಇದ್ದಾರೆ. ನೋಡಿದಾಗ ನಿಮಗೆ ಸರಳವಾಗಿ ಅರ್ಥ ಅರ್ಥ ಆಗುತ್ತೆ ಅನ್ನುವಂಥದ್ದು. ಎಂಟು ಒಂದಲೇ ಎಂಟು ಹತ್ತಲೇ ಮೂರು ಹತ್ತಲೇ ಮೂವತ್ತು, ಎಂಟು ಒಂದಲೇ ಎಂಟು ಹತ್ತಲೇ ಎಂಟು ಐದು ಹತ್ತಲೇ ಐವತ್ತು ಅನ್ನುವಂಥದ್ದು. ಇನ್ನೂ ಕೂಡ ನಿಮಗೆ ಸರಳವಾಗಿ ಹೇಳುವಂಥ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದಾನೆ. ಒಂದು ಹಣವನ್ನು ನಾಲ್ಕು ಅನುಪಾತ ಐದು ಅನುಪಾತ ಆರು ಅನುಪಾತದಲ್ಲಿ ಹಂಚಿದಾಗ ಎರಡನೇ ಪಾಲುದಾರನಿಗೆ ಎರಡು ಸಾವಿರದ ಐನೂರು ರೂಪಾಯಿ ಬಂದರೆ ಒಟ್ಟು ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಕೊಟ್ಟಿರೋದನ್ನು ಗಮನಿಸಬೇಕು. ಏನು ಕೊಟ್ರಪ್ಪ? ನಾಲ್ಕು ಅನುಪಾತ ಐದು ಅನುಪಾತ ಆರು ಆಯ್ತಂತ. ಇದ್ರೊಳಗೆ ಎರಡನೇ ಅದನಲ್ಲ, ಇವನಿಗೆ ಎಷ್ಟು ಬಂದೈತೆ ಅಂತಂದ್ರೆ ಎರಡು ಸಾವಿರದ ಐನೂರು ರೂಪಾಯಿ. ಎರಡು ಸಾವಿರದ ಐನೂರು ರೂಪಾಯಿ ಬಂತಂದ್ರೆ ಟೋಟಲ್ ಮೊತ್ತ ಎಷ್ಟು ಅಂತ ಕೇಳ್ಯಾರ, ಹೌದಾ? ಐದರ ಪಾಲು ಎರಡು ಸಾವಿರದ ಐನೂರು ಆಗೈತೆ ಅಂತಂದ್ರೆ ಒಂದು ಪಾಲು ಎಷ್ಟಾಗುತ್ತೆ ಅಂತ ನಾವು ನೋಡ್ಕೋಬೇಕಾಗುತ್ತೆ. ಅವಾಗ ಏನು ಮಾಡ್ಬೇಕು? ಐದರಲ್ಲಿ ಎರಡು ಹೊಡಿಬೇಕಾಗುತ್ತೆ. ಐದ ಒಂದಲೇ ಐದ ಐದಲೇ ಅಂದ್ರೆ ಐನೂರು, ಒಂದು ಯೂನಿಟ್ ಅಂದ್ರೆ ಐನೂರು. ಇಲ್ಲಿ ಟೋಟಲ್ ನೀವು ಮೂರು ಟೋಟಲ್ ಮಾಡಿದ್ವಿ ಅಂದ್ರೆ ಎಷ್ಟಾಗುತ್ತೆ? ಯಾಕಂದ್ರೆ ಅವರು ಟೋಟಲ್ ಮೊತ್ತ ಎಷ್ಟಂತ ಕೇಳ್ಯಾರ. ಇವಾಗ ಹತ್ತು ಹದಿನೈದು, ಹದಿನೈದು ಇಂಟು ಹದಿನೈದು, ಹದಿನೈದು ಇಂಟು ಐನೂರು ಮಾಡಿದ್ವಿ ಅಂತಂದ್ರೆ ಎಷ್ಟಾಗುತ್ತೆ? ಹದಿನೈದು ಹದಿನೈದು ಎಪ್ಪತ್ತೈದು, ಎರಡು ಜೀರೋಕ್ಕೆ ಎರಡು ಜೀರೋ ಅಂದ್ರೆ ಸಾವಿರದ ಏಳು ಸಾವಿರದ ಐನೂರು ಏನಪ್ಪ ಅಂತಂದ್ರೆ ಇದು ಒಟ್ಟು ಮೊತ್ತವಾಗಿರುತ್ತೆ. ಎಷ್ಟು ಈಸಿ ಇರ್ತವೆ, ಸರಳ ಇರ್ತವೆ, ಕಾನ್ಸೆಪ್ಟ್ ಅರ್ಥ ಆತಂದ್ರೆ ಬೇಗ ಬೇಗ ಅದೇನಾಗುತ್ತೆ ಅಂತಂದ್ರೆ ಅರ್ಥ ಆಗುತ್ತೆ ಅನ್ನುವಂಥದ್ದು. ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಅನುಪಾತವನ್ನು ಅತಿ ಚಿಕ್ಕ ರೂಪದೊಳಗೆ ಬರಿ ಅಂತ ಹೇಳ್ಯಾರ. ಹದಿನೆಂಟರ ಮಗ್ಗಿ ಮತ್ತು ಹದಿನೆಂಟರ ಮಗ್ಗಿ ಬೇಡ, ಯಾವ ಸರಳ ಸಂಖ್ಯೆಯೊಳಗೆ ಇದು ಭಾಗವಾಗಲಾರ್ದಂಥ ಸಂಖ್ಯೆವಾಗಿ ಏನು ಅವಿಭಾಜ್ಯ ಸಂಖ್ಯೆ ಆಗ್ಬೇಕು ಇವು. ಅವಾಗ ಅನುಪಾತ ಏನಪ್ಪ ಅಂತಂದ್ರೆ ಈಕ್ವಾಲಿಟಿ ಬರುತ್ತೆ. ಸರಳ ಅಂದರೆ ಅತಿ ಚಿಕ್ಕ ರೂಪದ ಬರಿ ಅಂತಂದ್ರೆ ನೋಡಿ ಕೊಟ್ಟಿರೋ ಸಂಖ್ಯೆಗಳು ಏನು ಸಮಾನುಪಾತದ ಇರ್ತವೆ ಅಥವಾ ಬೆಸ ಸಂಖ್ಯೆ ಇರಲಿ, ಅವು ಅವಿಭಾಜ್ಯ ಸಂಖ್ಯೆಗಳಾಗಬೇಕಾಗಿದೆ. ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆ ಆಗುತ್ತೆ ಅನ್ಸರ್ ಮಾಡ್ಕೋಬೋದಲ್ಲ. ಈಗ ಒಂಬತ್ತರ ಮುಗಿಗೆ ಇದು ಹೋಗ್ತದೇನೋ? ಒಂಬತ್ತರ ಮುಗಿಗೆ ಹೋಗುವುದಿಲ್ಲ. ಹಾಗಾದ್ರೆ ನಾವು ಸಣ್ಣ ಸಂಖ್ಯೆಯಿಂದ ನೋಡಿ ಹೋಗೋಣ. ಎರಡು ಒಂಬತ್ತಲೇ ಎರಡು ಒಂದಲೇ ಎರಡು ಎರಡಲೇ, ಆಮೇಲೆ ಮೂರು ಮಗ್ಗೆ ಹೋಗುತ್ತೆ, ಮೂರು ಮೂರಲೇ ಮೂರು ನಾಲ್ಕಲೇ, ಮೂರು ಮತ್ತು ನಾಲ್ಕು. ಇದನ್ನ ತಪ್ಪಂತಂದ್ರೆ ಈ ಮೂರು ಕೊಟ್ಟಿರುವಂಥ ಸಂಖ್ಯೆಗಳೇನಂತಂದ್ರೆ ಮೂರು ಮತ್ತು ನಾಲ್ಕು ಒಂದು ಭಾಗ ಆಗುವುದಿಲ್ಲ. ಹಂಗಾಗಿ ಇದು ಏನಾಗುತ್ತೆ ಅಂದ್ರೆ ಕೊನೆಯ ಅನುಪಾತವಾಗಿರುತ್ತೆ. ಸಾರಿ, ಅವಿಭಾಜ್ಯ ಸಂಖ್ಯೆಗಳನ್ನು ತಪ್ಪಾಯಿತು, ಯಾಕಂದರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅಂದರೆ ಸಣ್ಣ ಕನಿಷ್ಠ ರೂಪದಲ್ಲಿ ಬರೆದಾಗ ಯಾವುದೇ ಸಂಖ್ಯೆಯ ಅನುಪಾತಗಳು ನಾವು ಬರೆದೀವಪ್ಪ ಅಂತಂದ್ರೆ ಕೊಟ್ಟಿರೋ ಯಾವುದೇ ಸಣ್ಣ ಚಿಕ್ಕ ರೂಪದ ಬರೀ ಇರುತ್ತೆ, ಕನಿಷ್ಠ ರೂಪದ ಬರೀ ಅಂತಂದ್ರೆ ಅದು ಬಂದಿರೋದಿರ್ತದಲ್ಲ ಅದು ಭಾಗ ಆಗ್ಬಾರ್ದು. ಎರಡು ಮತ್ತು ನಾಲ್ಕು ಇದು ಅನುಪಾತಗಳು ಬರೀ ಅಂತಂದ್ರೆ ಒಂದು ಮತ್ತು ಎರಡಾಗಿರುತ್ತೆ. ಅದೇ ಎರಡು ಮತ್ತು ನಾಲ್ಕು ಅಂತ ಬರಿಬಾರ್ದು. ಬಂತಂದ್ರೆ ಅದನ್ನು ಕನಿಷ್ಠ ರೂಪಕ್ಕೆ ನಾವು ತೆಗೆದುಕೊಳ್ಬೋದು. ಇದು R R B N T P ಸಿಗೆ ಉಪಯುಕ್ತವಾದಂಥ ರೇಷಿಯೋ ಮತ್ತು ಪ್ರೊಪೊರ್ಷನ್ ಅನುಪಾತ ಮತ್ತು ಸಮಾನುಪಾತ ಪ್ರಶ್ನೆಗಳ ಪ್ಯಾಕ್ ಆಗಿದೆ. ಇನ್ನಷ್ಟು ಪ್ರಶ್ನೆಗಳು ಬೇಕಂದರೆ ತಿಳಿಸಿ. ಏನಾದರೂ ಅರ್ಥವಾಗಿಲ್ಲ ಅಂತಂದರೆ ಕೂಡ ನನ್ನ ನೀವು ಕೇಳ್ಬೋದು. ಪ್ರತಿಯೊಂದು ಟಾಪಿಕ್ ಒಂದೇ ಭೇಟಿಗೆ ಅರ್ಥ ಆಯ್ತಂದ್ರೆ ನಾವೆಲ್ಲರೂ ಸ್ವಾಮಿ ವಿವೇಕಾನಂದ ಆಗ್ತಾ ಇದ್ದೀವಿ. ಯಾಕಂದರೆ ಸ್ವಾಮಿ ವಿವೇಕಾನಂದ ಬಾಲ್ಯದಿಂದಲೇ ಅಧ್ಯಯನ ಮಾಡ್ತಾ ಇದ್ದ. ಬಾಲ್ಯದಿಂದಲೇ ಅಧ್ಯಯನ ಮಾಡ್ತಾ ಇದ್ದ ಕಾರಣ ಅವರು ಏನು ಓದಿದ್ದೆಲ್ಲ ನೆನಪು ನೆನಪುಳಿತಾವೇ ಇತ್ತು. ನಾವು ನೋಡಿದ್ದು ಓದಿದ್ದು ಯಾವುದು ಸರಿಯಾಗಿ ನೆನಪಿರ್ಬೇಕಂತಂದ್ರೆ ಪ್ರಾಕ್ಟೀಸ್ ಮಾಡಬೇಕು, ರುಟೀನ್ ಇರಬೇಕು, ಡೈಲಿ ನೋಡ್ತಾ ಇರಬೇಕು, ಅಂದಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋವನ್ನು ನೋಡ್ತಾ ಹಲವಾರು ತಪ್ಪುಗಳಿದ್ದರೂ ಕೂಡ ಹಲವಾರು ಮಾಹಿತಿಗಳು ಲೋಷ ಲೋಪ ದೋಷಗಳನ್ನು ಒಳಗೊಂಡಿದ್ದರೂ ಕೂಡ ಇಲ್ಲಿವರೆಗೆ ನೋಡಿ ನನಗೆ ಪ್ರೋತ್ಸಾಹ ನೀಡ್ತಿರುವಂತಹ ತಮ್ಮೆಲ್ಲರಿಗೂ ಕೂಡ ಒಳಿತಾಗಲಿ. ಇನ್ನು ಮುಂದೆ ಬರುವಂಥ ಪರೀಕ್ಷೆಯಲ್ಲಿ ಉನ್ನತವಾದಂಥ ಮಟ್ಟವನ್ನು ನೀವು ತಲುಪಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you for watching.